ಅಂದ್ರೆ ಒಂದು ಮೌಲ್ಯಯುತ ಒಬ್ಬ ಜನ ಜನಪ್ರತಿನಿಧಿ ಅವರು. ಅಂಥದ್ರಲ್ಲಿ ಒಂದು ಅಥವಾ ಒಂದು ಲಿಂಗ ತಾರತಮ್ಯದ ಬಗ್ಗೆ ಮಾತಾಡೋದಿದೆಯಲ್ಲ, ಅದು ತುಂಬಾ ಕೆಟ್ಟ ವಿಚಾರ. ಯಾಕೆಂದ್ರೆ ಅವರೆಲ್ಲ ಈಗಾಗಲೇ ಜನಪ್ರತಿನಿಧಿಗಳು, ಎರಡು ಸತ ಮೂರು ಸತ ಎಂ ಎಲ್ ಎ ಆಗಿ ಗೆದ್ದಿರೋರು. ಅವ್ರೇನ್ ಮಾತಾಡ್ಬೇಕು ಅಂತ ಕನಿಷ್ಠ ಜ್ಞಾನ ಇಲ್ಲ ಅಂದ್ಮೇಲೆ ನಾವು ಯೋಚನೆ ಮಾಡ್ಬೇಕು ಸಾಮಾನ್ಯ ಜನ. ಯಾಕೆಂದ್ರೆ ಏನ್ ಬಾಯಿಗೆ ಬರ್ತದೆ ಅಂತ ಅಥವಾ ದುಡ್ಡು ಕಾಸು ಮಡಗಿವ್ನಿ ಅಂತ ಅವ್ರು ಇಷ್ಟ ಬಂದಂಗೆ ಮಾತಾಡ್ತಾರೆ. ಇದು ನಮ್ಮ ಆ, ಕರ್ನಾಟಕದಲ್ಲಿ ಅಂತ.
ಆಯ್ಕೆಯಾಗಿ ಜಾತ್ಯತೀತ ರಾಷ್ಟ್ರ ಇದು ಕೂಡ. ಇವರು ರೈತ ಸಂಘ ಇತರ ಜ ಒಕ್ಕಲಿಗರಿಗೆ ಬೈದವನೆ ಅಂತಲೋ ಅದಲ್ಲ, ಜಾತ್ಯತೀತವಾಗಿ ಯಾವುದೇ ಜಾತಿಯವ್ರಿಗೂ ಏನೂ ಮಾಡ.